ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಚಿರಕಾರಿಕೋಪಾಖ್ಯಾನವನ್ನು ಹೇಳಿದುದು ಎಂಬ 272ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮಪುತ್ರನು ಭೀಷ್ಮನನ್ನು ಕುರಿತು, ಓ ಪಿತಾಮಹ, ಯಾವುದಾದರೂ ಒಂದು ಇಕ್ಕಟ್ಟಾದ ಕಾರ್ಯ ಸಂಕಟ ಒದಗಿದಾಗ ಅದನ್ನು ಶೀಘ್ರದಲ್ಲಿ ಮಾಡಿ ಮುಗಿಸಬೇಕೇ? ದೀರ್ಘಕಾಲ ನಿರೀಕ್ಷೆಯಿಂದ ವಿಮರ್ಶಿಸಿ ನಡೆಸಬೇಕೇ? ಈ ಅಂಶವನ್ನು ನನಗೆ ತಿಳಿಸಬೇಕು. ಇಂತಹ ಕಾರ್ಯ ಸಂಕಟಗಳಲ್ಲಿ ನೀನಲ್ಲವೇ ನಮಗೆ ಮಾರ್ಗದರ್ಶಕನು ಎಂದನು. ಆಗ ಭೀಷ್ಮನು, ಕುಮಾರ ಕೇಳು, ಇದೇ ವಿಷಯದಲ್ಲಿ ಹಿಂದೆ ಅಂಗೀರಸ ಕುಲದಲ್ಲಿ ಹುಟ್ಟಿದ ಚಿರಕಾರಿ ಎಂಬುವನ ಉಪಾಖ್ಯಾನವನ್ನು ಉದಾಹರಿಸುವರು. ಅದನ್ನು ನಿನಗೆ ತಿಳಿಸುವೆನು. ಗೌತಮ ಮುನಿಗೆ ಅನೇಕ ಪುತ್ರರಿದ್ದರು. ಅವರಲ್ಲಿ ಚಿರಕಾರಿ ಎಂಬುವನು ಎಲ್ಲರಿಗಿಂತಲೂ ಕಿರಿಯವನು. ಆ ಚಿರಕಾರಿಯು ಬಹಳ ಬುದ್ಧಿಶಾಲಿ, ಯಾವ ಕಾರ್ಯಗಳಲ್ಲಿಯೂ ದಾರಿ ತಪ್ಪಿ ಹೋಗುವವನಲ್ಲ ಎಂದು ಹೇಳುತ್ತಿರುವಾಗಲೇ ಭೀಷ್ಮನು ಅವನ ಸ್ವಭಾವಕ್ಕೆ ಸಂತೋಷಿಸಿ, ಓ ಚಿರಕಾರಿ, ನಿನಗೆ ಶುಭವಾಗಲಿ, ಚಿರಕಾರಿಕ, ನಿನಗೆ ಮಂಗಳವಾಗಲಿ ಎಂದು ಹೇಳಿ ಆಮೇಲೆ ಕಥೆಯನ್ನು ಆರಂಭಿಸಿ, ಆ ಗೌತಮ ಪುತ್ರನು ಯಾವ ಕಾರ್ಯವನ್ನಾದರೂ ಬಹಳ ದೀರ್ಘವಾಗಿ ಆಲೋಚಿಸಿ ನಡೆಸತಕ್ಕವನು. ಪೂರ್ವಾಪರ ವಿಷಯಗಳನ್ನು ಬಹುಕಾಲದವರೆಗೆ ವಿಮರ್ಶಿಸಿದ ಮೇಲೆಯೇ ಕಾರ್ಯಗಳನ್ನು ಆರಂಭಿಸುವನು. ದೀರ್ಘಕಾಲದವರೆಗೆ ನಿದ್ರಿಸುವನು, ದೀರ್ಘಕಾಲದವರೆಗೆ ಎಚ್ಚರದಿಂದಿರುವನು, ಕಾರ್ಯಗಳನ್ನು ದೀರ್ಘಕಾಲದವರೆಗೆ ಮಾಡುವನು. ಇದರಿಂದ ಅವನಿಗೆ ಚಿರಕಾರಿ ಎಂದೇ ಹೆಸರಾಯಿತು. ಆದರೆ ಅವನ ಸ್ವಭಾವವನ್ನು ತಿಳಿಯದ ಕೆಲವು ಮೂಢರು ಅವನನ್ನು ಸೋಮಾರಿ ಎಂದು, ಮಂಕನೆಂದು ಹೇಳುತ್ತಿದ್ದರು. ಹೀಗಿರುವಾಗ ಒಂದಾನೊಂದು ಸಮಯದಲ್ಲಿ ಅವನ ತಾಯಿಯಾದ ಅಹಲ್ಯೆಯ ಮೇಲೆ ವ್ಯಭಿಚಾರ ದೋಷವೇರ್ಪಟ್ಟಿತು. ಆಗ ಆ ಚಿರಕಾರಿಯು ತಂದೆಯು ತನ್ನ ಪತ್ನಿಯ ಮೇಲೆ ಕೋಪಗೊಂಡು ತನ್ನ ಬೇರೆ ಮಕ್ಕಳನ್ನೆಲ್ಲ ಬಿಟ್ಟು ಚಿರಕಾರಿಯನ್ನು ಮಾತ್ರ ಕರೆದು, ಈಗಲೇ ನೀನು ನಿನ್ನ ತಾಯಿಯನ್ನು ಕೊಂದು ಬಿಡು ಎಂದನು. ಹೀಗೆ ಗೌತಮನು ಆತುರಪಟ್ಟು ಮಗನಿಗೆ ಆಜ್ಞೆಯನ್ನು ಮಾಡಿ ತಪೋವನಕ್ಕೆ ಹೊರಟು ಹೋದನು. ವಿಳಂಬ ಸ್ವಭಾವವುಳ್ಳ ಆ ಮಗನಾದರೂ ತಂದೆಯ ಆಜ್ಞೆಗೆ ಪ್ರತ್ಯುತ್ತರವನ್ನು ಹೇಳುವಾಗಲೂ ಬಹಳ ಹೊತ್ತು ವಿಳಂಬ ಮಾಡಿ ಹಾಗೆಯೇ ಆಗಲಿ ಎಂದನು. ತಂದೆಯು ವನಕ್ಕೆ ಹೋದ ಮೇಲೆಯೂ ಅವನ ಆಜ್ಞೆಯನ್ನು ನಡೆಸದೆ ಕಾಲ ವಿಳಂಬ ಮಾಡುತ್ತಾ ತನ್ನಲ್ಲಿ ತಾನು ದೀರ್ಘವಾಗಿ ಆಲೋಚಿಸುತ್ತಿದ್ದನು. ಆಗ ಅವನ ಮನಸ್ಸಿನಲ್ಲಿ ವಿಧ ವಿಧವಾದ ಆಲೋಚನೆಗಳು ಹುಟ್ಟಿದವು.
ಅಯ್ಯೋ, ನಾನು ಹೇಗೆ ತಾನೇ ನನ್ನ ತಾಯಿಯನ್ನು ಕೊಲ್ಲಲಿ? ತಂದೆಯ ಆ ಕಠಿಣ ಆಜ್ಞೆಯನ್ನಾದರೂ ಹೇಗೆ ನಡೆಸದಿರಲಿ? ಅಯ್ಯೋ, ಈ ಧರ್ಮ ಸಂಕಟದಲ್ಲಿ ನಾನು ಮುಳುಗಿ ಹೋಗದಿರುವ ಬಗೆ ಹೇಗೆ? ಪಿತ್ರಾಜ್ಞೆಯನ್ನು ನಿರಾಕರಿಸುವುದು ಅಧರ್ಮವು, ತಾಯಿಯನ್ನು ಕೊಲ್ಲುವುದೂ ಅಧರ್ಮವೇ. ಈ ಧರ್ಮ ಸಂಕಟಕ್ಕೆ ಮಾಡುವುದೇನು? ತಂದೆ ತಾಯಿಗಳಿಗೆ ಅಧೀನನಾಗಿರುವುದೇ ಪುತ್ರನ ಧರ್ಮವು. ತಂದೆ ತಾಯಿಗಳ ಮುಂದೆ ಮಗನು ಎಂದಿಗೂ ಯಾವ ಭಾಗದಲ್ಲಿಯೂ ಸ್ವತಂತ್ರನಲ್ಲ. ಈ ಉಭಯ ಸಂಕಟಗಳಲ್ಲಿ ಹೇಗೆ ಮಾಡಿದರೆ ನಾನು ಪಾಪಕ್ಕೆ ಗುರಿಯಾಗದಿರುವೆನು? ಅಯ್ಯೋ, ನಾನು ಸ್ತ್ರೀಹತ್ಯೆಯನ್ನು ಮಾಡಲೇ? ಅದರಲ್ಲಿಯೂ ಹೆತ್ತ ತಾಯಿಯನ್ನು ಕೊಂದ ಮೇಲೆ ಯಾವನಿಗಾದರೂ ಸದ್ಗತಿಯುಂಟೆ? ಅಥವಾ ತಂದೆಯ ಆಜ್ಞೆಯನ್ನು ಅವಮಾನಿಸಿದ ಮೇಲೆ ಲೋಕದಲ್ಲಿ ಯಾವನಿಗೆ ತಾನೇ ಕೀರ್ತಿಯುಂಟು? ತಂದೆಯನ್ನು ಆಜ್ಞಾಭಂಗದಿಂದ ಅವಮಾನಿಸಬಾರದು, ತಾಯಿಯನ್ನು ರಕ್ಷಿಸಬೇಕು. ಇವೆರಡೂ ನನಗೆ ಕರ್ತವ್ಯಗಳೇ. ಆದುದರಿಂದ ಪರಸ್ಪರ ವಿರುದ್ಧಗಳಾದ ಇವೆರಡಕ್ಕೂ ಲೋಪವು ಬಾರದಂತೆ ಹೇಗೆ ನಡೆದುಕೊಳ್ಳಲಿ? ಮುಂದೆ ತನ್ನ ಕುಲ, ಶೀಲ, ಗೋತ್ರ, ಆಚಾರಾದಿಗಳನ್ನು ರಕ್ಷಿಸುವುದಕ್ಕಾಗಿಯೇ ತಂದೆಯಾದವನು ತನ್ನನ್ನೇ ತನ್ನ ಭಾರ್ಯೆಯಲ್ಲಿ ನೆಲೆಗೊಳಿಸುವನು. ತಂದೆ ತಾಯಿಗಳಿಬ್ಬರು ನನ್ನನ್ನು ಹೆತ್ತು ಹೊತ್ತು ಕಾಪಾಡಿದವರು. ಇವರಿಬ್ಬರ ವಿಷಯದಲ್ಲಿ ನಾನು ಈಗಿನ ಕಾರ್ಯವನ್ನು ನಿರ್ವಿಚಾರವಾಗಿ ನಡೆಸುವುದು ಹೇಗೆ? ಇಬ್ಬರೂ ನನ್ನ ಶರೀರಕ್ಕೆ ಕಾರಣಭೂತರು. ತಂದೆಯು ನನಗೆ ನಡೆಸಿದ ಜಾತಕರ್ಮದಲ್ಲಿಯೂ ಉಪನಯನದಲ್ಲಿಯೂ ಯಾವ ಯಾವ ಮಾತನ್ನು ಹೇಳಿದನೋ ಅವುಗಳೇ ಆ ತಂದೆಯ ಗೌರವವನ್ನು ದೃಢೀಕರಿಸತಕ್ಕ ಬಲವತ್ ಪ್ರಮಾಣಗಳಾಗಿವೆ. ಶರೀರವನ್ನು ಪೋಷಿಸಿ ವೇದಗಳನ್ನು ಓದಿಸುವುದರಿಂದ ತಂದೆಯೇ ಮಗನಿಗೆ ಪರಮಗುರು, ತಂದೆಯೇ ಪರಮಧರ್ಮವು. ಅವನ ಬಾಯಿಂದ ಹೊರಟ ಮಾತುಗಳೇ ವೇದವಿಹಿತ ಧರ್ಮಗಳು. ತಂದೆಗೆ ಮಗನಲ್ಲಿ ಪ್ರೀತಿ ಮಾತ್ರ ಒಂದೇ. ಮಗನಿಗೆ ತಂದೆಯಾದರೂ ಸರ್ವಸ್ವರೂಪನಾಗಿರುವನು. ಶರೀರವೇ ಮೊದಲಾಗಿ ಎಲ್ಲವನ್ನೂ ಕೊಡತಕ್ಕವನು ತಂದೆಯೇ. ಆದುದರಿಂದ ತಂದೆಯ ಮಾತನ್ನು ಯಾವ ವಿಧದಿಂದಲೂ ಮೀರಿ ಹೋಗಬಾರದು. ಅದರಲ್ಲಿ ವಿಚಾರ ಮಾಡಬೇಕಾದ ವಿಷಯವೇ ಇಲ್ಲ. ತಂದೆಯ ಆಜ್ಞೆಯಂತೆ ನಡೆಯತಕ್ಕವನಿಗೆ ಮಹಾಪಾತಕಗಳು ಬಿಟ್ಟು ಹೋಗುವವು. ತಂದೆಯ ಆಜ್ಞೆಯ ಮೇಲೆ ನಡೆಸತಕ್ಕ ಪಾಪ ಕಾರ್ಯಗಳು ಪವಿತ್ರ ಧರ್ಮಗಳೇ ಆಗುವವು. ಭಾಗ್ಯವನ್ನು ಅನುಭವಿಸುವುದರಲ್ಲಿಯೂ ಯಾಗದಲ್ಲಿಯೂ ಲೋಕ ವ್ಯವಹಾರದಲ್ಲಿಯೂ ಗರ್ಭಾಧಾನ ಮೊದಲಾದ ಸಂಸ್ಕಾರಗಳಲ್ಲಿಯೂ ತಂದೆಯೇ ಧರ್ಮವು, ತಂದೆಯೇ ಸ್ವರ್ಗವು, ತಂದೆಯೇ ಉತ್ತಮ ತಪಸ್ಸು. ತಂದೆಯು ಪ್ರೀತನಾದರೆ ಸಮಸ್ತ ದೇವತೆಗಳು ಪ್ರೀತರಾಗುವರು. ತಂದೆಯ ಆಶೀರ್ವಾದಗಳೆಲ್ಲ ಮಗನಲ್ಲಿ ಪೂರ್ಣವಾಗಿ ತಪ್ಪದೆ ಫಲಿಸುವವು. ತಂದೆಯ ಸಂತೋಷವೇ ಮಗನಿಗೆ ಸಕಲ ಪಾಪ ಪ್ರಾಯಶ್ಚಿತ್ತವು. ಗಿಡದಲ್ಲಿರುವ ಹೂಗಳು ತೊಟ್ಟಿನಿಂದ ಕಳಚಿ ಬಿದ್ದು ಹೋಗುವವು, ಮರದಿಂದ ಹಣ್ಣುಗಳೂ ಉದುರಿ ಹೋಗುವವು. ಆದರೆ ತಂದೆಯು ಎಷ್ಟೇ ಕ್ಲೇಶಪಟ್ಟರೂ ಮಗನಲ್ಲಿರುವ ಪ್ರೇಮದಿಂದ ಅವನನ್ನು ಕೈಬಿಡಲಾರನು. ತಂದೆಯಲ್ಲಿ ಮಗನು ತೋರಿಸಬೇಕಾದ ಗೌರವಕ್ಕೆ ಇದೇ ಸಾಕಾದ ಪ್ರಮಾಣವು.
ನಾನು ಇದನ್ನು ಆಲೋಚಿಸಬೇಕಲ್ಲವೇ? ತಂದೆಯು ಮಗನಿಗೆ ಸಾಧಾರಣವಾದ ಅಲ್ಪ ಸ್ಥಾನವಲ್ಲ. ತಂದೆಯ ವಿಷಯವು ಇಷ್ಟ ಆಯಿತು. ಇನ್ನು ತಾಯಿಯ ವಿಚಾರವನ್ನು ಯೋಚಿಸಿದರೆ, ನಾನು ಮನುಷ್ಯನಾಗಿ ಹುಟ್ಟುವಾಗ ಅಗ್ನಿಗೆ ಆರಣೆಯು ಹೇಗೋ ಹಾಗೆ ಪಂಚಭೂತ ವಿಕಾರವಾದ ಈ ದೇಹಕ್ಕೆ ನನ್ನ ತಾಯಿಯು ಕಾರಣವೆನಿಸಿರುವಳು. ತಾಯಿಯೇ ಈ ಶರೀರಕ್ಕೆ ಆರಣೆ. ದುಃಖಾರ್ತರಿಗೆ ಸುಖ ಕಾರಣವೂ ತಾಯಿಯೇ. ತಾಯಿ ಇದ್ದಾಗಲೇ ಮಗನು ಸನಾಥನು. ತಾಯಿ ಇಲ್ಲದವನು ತಬ್ಬಲಿ ಅಥವಾ ಅನಾಥನೆನಿಸುವನು. ಮನುಷ್ಯನಿಗೆ ಹಣವಿಲ್ಲದಿದ್ದರೂ ಅಮ್ಮ ಎಂದು ಕರೆಯುತ್ತಾ ಮನೆಗೆ ಹೋದಾಗ ಅವನಿಗೆ ಯಾವ ದುಃಖವೂ ತೋರುವುದಿಲ್ಲ. ವಾರ್ಧಕ್ಯವು ಅವನನ್ನು ಕೊರಗಿಸುವುದಿಲ್ಲ. ತಾಯಿ ಇರತಕ್ಕವನು ಮೊಮ್ಮಕ್ಕಳು ಮರಿಮಕ್ಕಳನ್ನೆಲ್ಲ ಪಡೆದು 100 ವರ್ಷ ತುಂಬಿದವನಾಗಿದ್ದರೂ ಅವನು 2 ವರ್ಷದ ಬಾಲಕನಂತೆಯೇ ಇರುವನು. ಸಮರ್ಥನಾಗಿದ್ದರು, ಅಸಮರ್ಥನಾಗಿದ್ದರು, ಕೃಶನಾಗಿದ್ದರು, ಪುಷ್ಟನಾಗಿದ್ದರು, ಬಳಲಿದ್ದರು, ಬೇರೆ ಯಾವ ಕಷ್ಟ ದಶೆಯಲ್ಲಿ ಇದ್ದರು ತಾಯಿಯು ಮಗನನ್ನು ತೃಪ್ತಿಗೊಳಿಸಬಲ್ಲಳು. ಅಂತಹವರನ್ನು ಅವಳೇ ರಕ್ಷಿಸುವಳು. ತಾಯಿಯು ಹೊರತು ಬೇರೆ ಯಾರೂ ಹಾಗೆ ಪೋಷಿಸುವವರಿಲ್ಲ. ತಾಯಿಯನ್ನು ಕಳೆದುಕೊಂಡಾಗಲೇ ಮನುಷ್ಯನು ವೃದ್ಧನು. ಆಗಲೇ ಅವನಿಗೆ ದುಃಖವೆಲ್ಲ ತೋರುವುದು. ಜಗತ್ತೆಲ್ಲ ಆಗ ಅವನಿಗೆ ಶೂನ್ಯಪ್ರಾಯವಾಗುವುದು. ಲೋಕದಲ್ಲಿ ತಾಯಿಗೆ ಸಮಾನವಾದ ಛಾಯೆಯಿಲ್ಲ, ತಾಯಿಗೆ ಸಮಾನವಾದ ಗತಿಯಿಲ್ಲ, ತಾಯಿಗೆ ಸಮಾನವಾದ ರಕ್ಷೆಯಿಲ್ಲ, ತಾಯಿಗೆ ಸಮಾನರಾದ ಪ್ರೇಮ ಪಾತ್ರರು ಇನ್ನೊಬ್ಬರಿಲ್ಲ. ತಾಯಿಯು ಮಗನನ್ನು ತನ್ನ ಗರ್ಭದಲ್ಲಿ ಧರಿಸುವುದರಿಂದ ಧಾತ್ರಿಯೆಂದು, ಪ್ರಸವಿಸುವುದರಿಂದ ಜನನಿಯೆಂದು, ಅಂಗಗಳನ್ನು ವೃದ್ಧಿಗೊಳಿಸುವುದರಿಂದ ಅಂಬೆಯೆಂದು ಕರೆಯಲ್ಪಡುವಳು. ವೀರರನ್ನು ಪ್ರಸವಿಸಿದವಳು ವೀರಸುವೆಂದು, ಶಿಶುವನ್ನು ಶುಶ್ರೂಷೆ ಮಾಡುವುದರಿಂದ ಶುಶ್ರೂ ಎಂದು ಕರೆಯಲ್ಪಡುವಳು. ತಾಯಿಯು ಮಗನಿಗೆ ಎರಡನೆಯ ದೇಹವೇ ಆಗಿರುವಳು. ತಲೆಯಲ್ಲಿ ಕಣ್ಣು, ಕಿವಿ ಮುಂತಾದ ಇಂದ್ರಿಯ ದ್ವಾರಗಳನ್ನು ಹೊತ್ತು ಬುದ್ಧಿಯುಳ್ಳ ಯಾವನು ತಾನೇ ಹೆತ್ತ ತಾಯಿಯನ್ನು ಕೊಲ್ಲುವನು. ದಂಪತಿಗಳ ಸಂಯೋಗ ಕಾಲದಲ್ಲಿ ಸುಪುತ್ರಾಪೇಕ್ಷೆ ಎಂಬುದು ತಂದೆ ತಾಯಿಯರಿಬ್ಬರಿಗೂ ಸಮಾನವೇ. ಆದರೆ ನಿಜವಾದ ಅದರ ತತ್ವಾರ್ಥವು ತಾಯಿಯೊಬ್ಬಳಲ್ಲಿಯೇ ಇರುವುದು. ಮಗನ ಗೋತ್ರವನ್ನು ತಾಯಿಯೇ ಬಲ್ಲಳು. ಅವನು ಯಾರವನು ಎಂಬುದನ್ನು ಅವಳಿಗೆ ಮಾತ್ರವೇ ತಿಳಿಯುವುದು. ಮಗನನ್ನು ಹೆತ್ತು ಹೊತ್ತು ಬೆಳೆಸಿದುದರಿಂದ ಅವಳಿಗೆ ಮಗನಲ್ಲಿ ಸಂತೋಷವು ಪ್ರೇಮವೂ ಇರುವವು. ಮಗನಲ್ಲಿ ತಂದೆಗೆ ಜನಕತ್ವ ಸಂಬಂಧವುಂಟು. ಅಂತಹ ತಂದೆಯ ಆಜ್ಞೆಯನ್ನು ಮಗನು ಮೀರುವುದಕ್ಕಿಲ್ಲ. ಅಲ್ಲದೆ ವ್ಯಭಿಚಾರದಲ್ಲಿ ಸ್ತ್ರೀಯರ ಅಪರಾಧಕ್ಕಿಂತಲೂ ಪುರುಷರ ಅಪರಾಧವೇ ಪ್ರಬಲವು. ಪುರುಷರು ತಾವಾಗಿ ಕೈಹಿಡಿದು ಸಂಗಡಲೆ ಧರ್ಮವನ್ನು ಅನುಷ್ಠಿಸುತ್ತಲಿದ್ದು ಅವರು ಬೇರೆ ಸ್ತ್ರೀಯರನ್ನು ಸೇರಿದರೆ ಆಗಲೂ ಸ್ತ್ರೀಗೆ ಪತಿಯು ತ್ಯಾಜ್ಯನಲ್ಲ. ಗಂಡನು ಪತ್ನಿಯನ್ನು ಭರಿಸುವುದರಿಂದ ಭರ್ತನೆಂದು, ಪಾಲಿಸುವುದರಿಂದ ಪತಿಯೆಂದು ಕರೆಯಲ್ಪಡುವನು. ಅವಿಲ್ಲದಿದ್ದಾಗ ಅವನು ಭರ್ತನೂ ಅಲ್ಲ, ಪತಿಯೂ ಅಲ್ಲ. ಅಂತಹವನ ವಿಷಯದಲ್ಲಿ ಹೆಂಗಸು ಅಪರಾಧಿನಿ ಎನಿಸುವುದಿಲ್ಲ.
ಪರದಾರ ಗಮನವೆಂಬ ಕ್ರೂರ ಪಾಪದಲ್ಲಿ ಪ್ರವರ್ತಿಸುವ ಪುರುಷನಿಗೆ ದೋಷವು ಹೆಚ್ಚು. ಸ್ತ್ರೀಯರಿಗೆ ಭರ್ತನೇ ಎಲ್ಲಕ್ಕಿಂತಲೂ ಮೇಲು, ಅವನೇ ಪರದೈವವಾಗಿ ಭಾವಿಸಲ್ಪಡುವನು. ಅಂತಹ ಪತಿಯ ರೂಪಕ್ಕೆ ಸಮಾನವಾದ ರೂಪವನ್ನು ಕೈಗೊಂಡು ಬಂದವನಲ್ಲಿ ಅವಳು ಪತಿಯೆಂಬ ಭಾವದಿಂದಲೇ ತನ್ನನ್ನು ಅರ್ಪಿಸಿದಳು. ಅಂತಹ ಸ್ಥಿತಿಯಲ್ಲಿ ಪುರುಷನು ಅಪರಾಧಿಯೇ ಹೊರತು ಸ್ತ್ರೀಯರ ತಪ್ಪೇನಿದೆ? ಸಕಲ ಕಾರ್ಯಗಳಲ್ಲಿಯೂ ಪರಾಧೀನೆಯರೆನಿಸಿದ ಸ್ತ್ರೀಯರು ಎಂದಿಗೂ ಅಪರಾಧಿನಿಯರೇ ಆಗುವುದಿಲ್ಲ. ಕಾಮವೃದ್ಧಿಗಾಗಿ ಸ್ತ್ರೀಯರಿಂದ ಪ್ರೇರಿಸಲ್ಪಟ್ಟಾಗಲೂ ಅದನ್ನು ಪ್ರೇರಿಸತಕ್ಕ ಪುರುಷನಿಗೆ ಅಧರ್ಮವು ನಿಶ್ಚಯವು, ಇದರಲ್ಲಿ ಸಂದೇಹವಿಲ್ಲ. ಹೀಗಿರುವಾಗ ಅಬಲೆಯಾಗಿ ಹೆತ್ತ ತಾಯಿಯಾಗಿ ವಿಶೇಷ ಗೌರವ ಸ್ಥಾನದಲ್ಲಿಯೂ ಇರುವವಳು ವಧಾರ್ಹಳಲ್ಲವೆಂಬುದನ್ನು ಕೇವಲ ಬುದ್ಧಿಶೂನ್ಯರಾದ ಪಶುಪ್ರಾಯರು ಕೂಡ ತಿಳಿಯಬಹುದು. ಇನ್ನು ತಂದೆಯ ವಿಷಯವನ್ನು ನೋಡಿದರೆ ಮಗನು ತಂದೆಯನ್ನು ಅನೇಕ ದೇವತೆಗಳ ಸಮುದಾಯವೆಂದೇ ಭಾವಿಸಬೇಕು. ಮನುಷ್ಯರಲ್ಲಿಯೂ ದೇವತೆಗಳಲ್ಲಿಯೂ ಇರುವ ಭಾವವನ್ನು ಮಗನು ತಾಯಿಯಲ್ಲಿ ತೋರಿಸಬೇಕು. ಈಗ ಮಾಡುವುದೇನು? ತಾಯಿಯನ್ನು ವಧಿಸುವುದೇ, ತಂದೆಯ ಮಾತನ್ನು ಮೀರುವುದೇ ಎಂದು ಆ ಕುಮಾರನು ನಾನಾ ವಿಧವಾಗಿ ಚಿಂತಿಸುತ್ತಿದ್ದನು. ಅವನು ಸ್ವಭಾವದಲ್ಲಿ ಚಿರಕಾರಿಯಾದುದರಿಂದ ಈ ಆಲೋಚನೆಯಲ್ಲಿಯೇ ಅವನಿಗೆ ದೀರ್ಘಕಾಲವು ಕಳೆದು ಹೋಯಿತು. ಇಷ್ಟರಲ್ಲಿ ವನಕ್ಕೆ ಹೋದ ಗೌತಮನು ಹಿಂತಿರುಗಿ ಬಂದನು. ಅವನಾದರೋ ಮಹಾಮೇಧಾವಿ, ತಪಸ್ವಿ, ಪ್ರಾಜ್ಞನು. ತನ್ನ ಪತ್ನಿಯನ್ನು ವಧಿಸುವಂತೆ ತನ್ನ ಮಗನಿಗೆ ಆಜ್ಞೆ ಮಾಡಿ ಹೋದ ಕೆಲವು ಕಾಲಕ್ಕೆ ಮೇಲೆ ಅವನಿಗೆ ತಾನು ಮಾಡಿದುದು ಅನುಚಿತವೆಂದು ತೋರಿತು. ಶಾಸ್ತ್ರಜ್ಞಾನದಿಂದಲೂ ಮನಸ್ಥೈರ್ಯದಿಂದಲೂ ತನ್ನೊಳಗೆ ಜನಿಸಿದ ವಿವೇಕದಿಂದಲೂ ತನ್ನ ಭಾರ್ಯೆಗೆ ತಾನು ವಿಧಿಸಿ ಬಂದ ವಧದಂಡನೆಗಾಗಿ ಪಶ್ಚಾತ್ತಾಪಗೊಂಡು ದುಃಖದಿಂದ ಕಣ್ಣೀರು ಬಿಡುತ್ತಾ ಸಂಕಟದಿಂದ ರೋಧಿಸತೊಡಗಿದನು. ಅಯ್ಯೋ, ನಾನು ಎಂತಹ ತಪ್ಪನ್ನು ಮಾಡಿದೆನು? ಮೂರು ಲೋಕಕ್ಕೂ ಅಧಿಪತಿಯೆನಿಸಿದ ಇಂದ್ರನು ಬ್ರಾಹ್ಮಣ ವೇಷವನ್ನು ಧರಿಸಿ ನನ್ನ ಆಶ್ರಮಕ್ಕೆ ಅತಿಥಿಯಾಗಿ ಬಂದನು. ಅವನನ್ನು ನಾನು ಕುಶಲ ಪ್ರಶ್ನೆ ಮಾಡಿ ಪ್ರಿಯ ವಾಕ್ಯಗಳಿಂದ ಗೌರವಿಸಿದೆನು. ವಿದ್ಯುಕ್ತವಾಗಿ ಅರ್ಘ್ಯ ಪಾದ್ಯಗಳನ್ನು ಕೊಟ್ಟೆನು. ಅಲ್ಲದೆ ಅವನನ್ನು ಇನ್ನೂ ಹೆಚ್ಚು ಸಂತೋಷಗೊಳಿಸುವುದಕ್ಕಾಗಿ ನಾನು ನನ್ನ ಸರ್ವಸ್ವವು ನಿನ್ನದೇ ಎಂದು ಹೇಳಿದೆನು. ಇದರ ಮೇಲೆ ಅಕಾರ್ಯವೂ ನಡೆದು ಹೋಗಿದ್ದರೂ ಹೆಂಗಸಿಗೆ ಅಪರಾಧವೆಲ್ಲಿಯದು? ಅವಳು ಅಪರಾಧಿನಿಯಲ್ಲ, ನಾನು ಅಪರಾಧಿಯಲ್ಲ, ಅತಿಥಿಯಾಗಿ ಬಂದ ಇಂದ್ರನೂ ಅಪರಾಧಿಯಲ್ಲ. ಇಲ್ಲಿ ಮುಖ್ಯವಾಗಿ ಧರ್ಮ ವಿಷಯಕವಾದ ಪ್ರಮಾದವೇ ಅಪರಾಧಿ ಎನ್ನಬೇಕು. ಜಿತೇಂದ್ರಿಯರಾದ ಮಹರ್ಷಿಗಳು ವ್ಯಸನವೆಂಬುದು ಅಸೂಯೆಯಿಂದ ಉಂಟಾದುದೆಂದು ಹೇಳುವರು. ಅದು ನಿಜವು. ನಾನು ಈಗ ಅಸೂಯೆಯಿಂದ ಬುದ್ಧಿಗೆಟ್ಟೆ, ಪತಿವ್ರತೆಯು ಅಬಲೆಯು ಗೃಹಕೃತ್ಯ ಶ್ರದ್ಧೆಯಿಂದ ಯಾವಾಗಲೂ ಮನೆಯನ್ನು ಬಿಟ್ಟು ಅಗಲದೆ ಇರತಕ್ಕವಳು ಆದ ಭಾರ್ಯೆಯನ್ನು ಕೊಲ್ಲಿಸಿ ದುಃಖ ಸಮುದ್ರದಲ್ಲಿ ಮುಳುಗಿ ಹೋದೆನು. ಇನ್ನು ನನ್ನನ್ನು ಇದರಿಂದ ಕರೆಯೇರಿಸುವವರಾರು, ಅಂದರೆ ದಡ ಸೇರಿಸುವವರಾರು? ನಾನಾದರೂ ನನ್ನ ಮಗನಾದ ಚಿರಕಾರಿಗೆ ಅಂತಹ ಕ್ರೂರ ಕಾರ್ಯವನ್ನು ನಿಯಮಿಸಿ ಬಂದೆನು. ಆದರೆ ಅವನು ಯಾವಾಗಲೂ ದೀರ್ಘಾಲೋಚನೆ ಮಾಡತಕ್ಕವನು, ಉದಾರ ಬುದ್ಧಿಯುಳ್ಳವನು. ಈಗ ಅವನು ನಿಜವಾಗಿ ಚಿರಕಾರಿಯೇ ಆಗಿದ್ದ ಪಕ್ಷದಲ್ಲಿ ನನ್ನನ್ನು ಈ ಪಾತಕದಿಂದ ರಕ್ಷಿಸಬಹುದು. ಚಿರಕಾರಿ, ನಿನಗೆ ಮಂಗಳವಾಗಲಿ. ಓ ಚಿರಕಾರಿಕ, ನಿನಗೆ ಶುಭವಾಗಲಿ. ಈಗಿನ ಕಾರ್ಯದಲ್ಲಿ ನೀನು ಚಿರಕಾರಿಯಾಗಿದ್ದ ಪಕ್ಷದಲ್ಲಿ ನೀನು ನಿಜವಾದ ಚಿರಕಾರಿ ಎನಿಸುವೆ. ಓ ಕುಮಾರ, ಈಗ ನೀನೇ ನನ್ನನ್ನು, ನಿನ್ನ ತಾಯಿಯನ್ನು, ನಿನ್ನನ್ನು, ನಿನ್ನ ತಪಸ್ಸನ್ನು ಪಾತಕದಿಂದ ರಕ್ಷಿಸತಕ್ಕವನು. ನೀನು ಎಂದೆಂದಿಗೂ ಚಿರಕಾರಿಯಾಗಿಯೇ ಇರು. ಧೀಮಂತನಾದ ನಿನ್ನ ಚಿರಕಾರಿತ್ವವೆಂಬ ಸಹಜ ಗುಣವು ಸಫಲವಾಗಲಿ. ನೀನು ಚಿರಕಾರಿಯಾಗಿರಬೇಕು. ನಿನ್ನ ತಾಯಿಯು ನಿನ್ನನ್ನು ಚಿರಕಾಲ ಬಯಸಿದಳು, ಚಿರಕಾಲ ಗರ್ಭದಲ್ಲಿ ಧರಿಸಿದಳು. ನೀನು ಅವಳ ವಿಷಯದಲ್ಲಿ ನಿನ್ನ ಚಿರಕಾರಿತ್ವವನ್ನು ಸಫಲಗೊಳಿಸು. ಅಯ್ಯೋ, ನನ್ನ ಮಗನು ಮಾತೃವಿಯೋಗ ದುಃಖದಿಂದ ನನ್ನನ್ನು ಬಂದು ನೋಡುವುದಕ್ಕೆ ವಿಳಂಬ ಮಾಡುತ್ತಿರುವನೇನು? ಅಥವಾ ಅವನು ನಮ್ಮಿಬ್ಬರಿಗೂ ಸಂಬಂಧಿಸಿದ ಈ ಚಿರಕಾಲದ ಕಷ್ಟವನ್ನು ನೋಡಿ ಚಿರಕಾಲದಿಂದ ನಿದ್ರಿಸುತ್ತಿರುವನೋ? ಇನ್ನೂ ಬಾರದಿರುವನೇಕೆ? ಅವನೇನೋ ದೀರ್ಘಾಲೋಚನೆಯಿಂದ ಕೆಲಸ ಮಾಡತಕ್ಕವನೇ. ಓ ಧರ್ಮಪುತ್ರ, ಹೀಗೆ ಗೌತಮನು ಮಹಾವ್ಯಸನ ಪೀಡಿತನಾಗಿರುವಾಗ ಸ್ವಲ್ಪ ಹೊತ್ತಿನಲ್ಲಿಯೇ ಸಮೀಪಕ್ಕೆ ಬಂದು ನಿಂತ ಚಿರಕಾರಿಯನ್ನು ಕಂಡನು. ಆಗ ಚಿರಕಾರಿಯು ತಂದೆಯ ಮುಂದೆ ಭಯದಿಂದಲೂ ದುಃಖದಿಂದಲೂ ನಮ್ರನಾಗಿ ಕೈಯಲ್ಲಿದ್ದ ಆಯುಧವನ್ನು ಬಿಸುಟು ತಂದೆಯ ಪಾದಗಳಿಗೆ ತಲೆಯನ್ನು ಸೋಕಿಸಿ ಅವನಿಗೆ ಸಮಾಧಾನ ಹೇಳಲು ಯತ್ನಿಸಿದನು. ಇಷ್ಟರಲ್ಲಿ ಗೌತಮನು ತನ್ನ ಮುಂದೆ ಸಾಷ್ಟಾಂಗವಾಗಿ ನೆಲದ ಮೇಲೆ ಬಿದ್ದು ನಮಸ್ಕರಿಸುತ್ತಿರುವ ಮಗನನ್ನು ಲಜ್ಜೆಯಿಂದ ಕಲ್ಲಿನಂತೆ ನಿಶ್ಚಲವಾಗಿದ್ದ ಭಾರ್ಯೆಯನ್ನು ನೋಡಿದನು. ಆಗ ಅವನಿಗೆ ಬಹಳ ಸಂತೋಷವಾಯಿತು. ಆದರೆ ಆ ಪತ್ನಿಯ ವಿಷಯದಲ್ಲಿ ಮಹಾತ್ಮನಾದ ಅವನು ಆಗ ಭೇದ ಬುದ್ಧಿಯನ್ನು ತೋರಿಸಲಿಲ್ಲ, ಅಂದರೆ ಅವಳನ್ನು ಸೇರಿಸಲೂ ಇಲ್ಲ. ನಿರ್ಜನವಾದ ಆ ಸ್ಥಳದಲ್ಲಿ ತನ್ನ ಕಾಲ ಮೇಲೆ ಬಿದ್ದಿರುವ ಮಗನನ್ನು ಸ್ವಲ್ಪ ಹೊತ್ತಿನವರೆಗೆ ಸಮಾಧಾನಗೊಳಿಸಲು ಮೊದಲು ನಿನ್ನ ತಾಯಿಯನ್ನು ಕೊಲ್ಲು ಎಂದು ಆಜ್ಞೆ ಮಾಡಿದೊಡನೆ ಅವನು ಶಸ್ತ್ರಪಾಣಿಯಾಗಿ ನಿಂತನು. ಅವನು ತನ್ನಲ್ಲಿ ಬಹಳ ವಿನಯ ಸ್ವಭಾವವುಳ್ಳವನು, ಕಾರ್ಯ ಸಮರ್ಥನು, ತನ್ನ ಕಾರ್ಯಗಳಲ್ಲಿ ಎಂದಿಗೂ ಹಿಂಜರಿಯತಕ್ಕವನಲ್ಲ. ಅಂತಹವನು ಈಗ ಶಸ್ತ್ರವನ್ನು ಬಿಸುಟು ತನ್ನ ಕಾಲ ಮೇಲೆ ಬಿದ್ದಿರುವುದನ್ನು ನೋಡಿ ಅವನು ತನ್ನಲ್ಲಿ ಭಯಕ್ಕಾಗಿ ಹಾಗೆ ತನ್ನ ಶಸ್ತ್ರಗ್ರಹಣ ಚಪಲತೆಯನ್ನು ಮರೆಸುತ್ತಿರುವನೆಂದು ಅವನ ಬುದ್ಧಿಗೆ ತೋರಿತು. ಒಡನೆಯೇ ಅವನು ತನ್ನ ಎರಡೂ ಕೈಗಳಿಂದಲೂ ಆ ತನ್ನ ಪುತ್ರನನ್ನು ಮೇಲಕ್ಕೆತ್ತಿ ಆಲಂಗಿಸಿಕೊಂಡನು. ಬಹಳ ಹೊತ್ತಿನವರೆಗೆ ಅವನನ್ನು ಪ್ರಶಂಸಿಸಿದನು. ಬಾರಿ ಬಾರಿಗೂ ಅವನ ತಲೆಯನ್ನು ಆಘ್ರಾಣಿಸಿ ಪ್ರೇಮದಿಂದಲೂ ಹರ್ಷದಿಂದಲೂ ಅವನನ್ನು ನೋಡಿ, ಚಿರಕಾರಿಕ, ನಿನಗೆ ಮಂಗಳವಾಗಲಿ. ಚಿರಕಾರಿ, ನೀನು ಚಿರಜೀವಿಯಾಗಿರು. ನಿನ್ನ ಕಾರ್ಯವು ಹೀಗೆಯೇ ಚಿರಕಾಲ ವಿಳಂಬದಿಂದ ನಡೆಯುತ್ತಿದ್ದರೆ ನಾನು ಚಿರಕಾಲದವರೆಗೆ ದುಃಖಕ್ಕೆ ಈಡಾಗದಿರುವೆನು ಎಂದನು. ಹೀಗೆಂದು ಹೇಳಿ ಋಷಿಶ್ರೇಷ್ಠನು ಅವನ ಚಿರಕಾರಿತ್ವವನ್ನು ಪ್ರಶಂಸಿಸುತ್ತಾ ಕೆಲವು ಗಾದೆಗಳನ್ನು ಹಾಡಿದನು. ಆ ಗಾಧಾರ್ಥಗಳೇನೆಂದರೆ, ಹೀಗೆ ದೀರ್ಘಕಾಲದವರೆಗೆ ಚಿಂತಿಸಿ ವಿಳಂಬದಿಂದ ಕಾರ್ಯವನ್ನು ನಡೆಸತಕ್ಕ ಧೀರರಲ್ಲಿ ಅವರ ಉದ್ದೇಶವನ್ನು, ಗುಣಗಳನ್ನು ಸಫಲಗೊಳಿಸತಕ್ಕ ಮತ್ತು ಇತರರನ್ನು ತನ್ನನ್ನು ಉದ್ಧರಿಸತಕ್ಕ ಮಹಿಮೆಗಳುಂಟು. ಮಿತ್ರರನ್ನು ಸಂಗ್ರಹಿಸುವಾಗಲೂ ವಿಳಂಬಿಸಬೇಕು. ತಾನು ಮಾಡಿದುದನ್ನು ಬಿಡಬೇಕಾದರೂ ವಿಳಂಬಿಸಬೇಕು. ವಿಳಂಬದಿಂದ ಸಂಗ್ರಹಿಸಿದ ಮಿತ್ರನು ಚಿರಕಾಲದವರೆಗೆ ತನ್ನಲ್ಲಿ ಇರಲು ಯೋಗ್ಯನು. ರಾಗದಲ್ಲಿಯಾಗಲಿ, ದರ್ಪದಲ್ಲಿಯಾಗಲಿ, ಮಾನದಲ್ಲಿಯಾಗಲಿ ವಿಳಂಬಿಸಿ ಕೆಲಸ ಮಾಡತಕ್ಕವನೇ ಪ್ರಶಂಸಿಸಲ್ಪಡುವನು. ಮಾನ ಬಂಧುಗಳು, ಮಿತ್ರರು, ಸ್ತ್ರೀಯರು ಇವರ ವಿಷಯದಲ್ಲಿಯೂ ಅವರ ತಪ್ಪು ವ್ಯಕ್ತವಾಗಿಲ್ಲದಿದ್ದಾಗ ವಿಳಂಬಿಸಿ ಕೆಲಸ ಮಾಡತಕ್ಕವನೇ ಪ್ರಶಂಸಿಸಲ್ಪಡುವನು ಎಂಬುದೇ ಅವನು ಹೇಳಿದ ಶ್ಲೋಕಾರ್ಥವು. ಓ ಧರ್ಮರಾಜ, ಹೀಗೆ ಗೌತಮನು ಮಗನ ಚಿರಕಾರಿತ್ವಕ್ಕೂ ಅವನ ಕಾರ್ಯಕ್ಕೂ ಸಂತೋಷಪಟ್ಟನು. ಹೀಗೆ ಮನುಷ್ಯನು ಯಾವ ಕಾರ್ಯಗಳಲ್ಲಿಯೂ ಆತುರಪಡದೆ ಚಿರಕಾಲ ವಿಮರ್ಶಿಸಿ ನಿರ್ಧರಿಸಿಕೊಂಡು ಕೆಲಸ ಮಾಡಿದರೆ ಅವನು ಎಂದೆಂದಿಗೂ ಸಂಕಟಕ್ಕೆ ಒಳಗಾಗನು. ರೋಷವನ್ನು ಚಿರಕಾಲದವರೆಗೆ ತಡೆದಿಟ್ಟುಕೊಳ್ಳಬೇಕು. ಆ ವಿಳಂಬವೇ ಕೋಪವನ್ನು ತಾನಾಗಿ ಅಡಗಿಸುವುದು. ವಿಳಂಬವು ಕಾರ್ಯ ಅಕಾರ್ಯ ವಿವೇಚನೆಯನ್ನು ಹುಟ್ಟಿಸುವುದು. ಅಂತಹ ಸ್ವಭಾವದವನಿಗೆ ಯಾವ ಕಾರ್ಯವೂ ಪಶ್ಚಾತ್ತಾಪಕರವಾಗುವ ಸಂಭವವಿಲ್ಲ. ವೃದ್ಧರನ್ನು ಚಿರಕಾಲದವರೆಗೆ ಉಪಾಸನೆ ಮಾಡಬೇಕು. ಚಿರಕಾಲದವರೆಗೆ ಇತರರನ್ನು ಪೂಜಿಸಬೇಕು. ಧರ್ಮವನ್ನು ಚಿರಕಾಲದವರೆಗೆ ನಡೆಸಬೇಕು. ವಿಷಯಗಳನ್ನು ಚಿರಕಾಲದವರೆಗೆ ಯೋಚಿಸಬೇಕು. ವಿದ್ವಾಂಸರೊಡನೆ ಚಿರಕಾಲ ಕಲೆತಿರಬೇಕು. ಚಿರಕಾಲದವರೆಗೆ ಶಿಷ್ಟರನ್ನು ಆಶ್ರಯಿಸಬೇಕು. ಮನಸ್ಸನ್ನು ಚಿರಕಾಲದವರೆಗೆ ನಿಗ್ರಹಿಸಿಡಬೇಕು. ಅಂತಹವನು ಎಂದೆಂದಿಗೂ ಅವಮಾನಕ್ಕೆ ಈಡಾಗುವುದಿಲ್ಲ. ಧರ್ಮಯುಕ್ತವಾದ ಮಾತುಗಳನ್ನು ಇನ್ನೊಬ್ಬರಿಗೆ ಹೇಳುವಾಗಲೂ ಚಿರಕಾಲದವರೆಗೆ ಅವರಿಂದ ಪ್ರಶ್ನಿಸಲ್ಪಟ್ಟು ಆಮೇಲೆ ಉತ್ತರವನ್ನು ಹೇಳಬೇಕು. ಅಂತಹವನು ಪರಿತಾಪಕ್ಕೆ ಈಡಾಗಲಾರನು. ಆಮೇಲೆ ಗೌತಮನು ಹಲವು ಸಂವತ್ಸರಗಳವರೆಗೆ ವಾನಪ್ರಸ್ಥಾಶ್ರಮದಲ್ಲಿದ್ದು ಆಮೇಲೆ ಆ ಪುತ್ರನೊಡನೆ ಸ್ವರ್ಗವನ್ನು ಹೊಂದಿದನು. ಇದು 272ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.